S Dasa back to jail. ನಟ ದರ್ಶನ್ ಈಗ ಜೈಲಿಗೆ ವಾಪಸ್ ಆಗಿದ್ದಾರೆ, ವಾಪಸ್ ಆಗುವಂತ ಹಂತದಲ್ಲಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವಂಥ ದರ್ಶನ್ ಮೂರನೇ ಬಾರಿಗೆ ಜೈಲುವಾಸವನ್ನು ಅನುಭವಿಸಬೇಕಾದಂಥ ಸನ್ನಿವೇಶದಲ್ಲಿದ್ದಾರೆ. ಈಗಿರುವಂಥ ಪ್ರಶ್ನೆ, ಪೊಲೀಸ್ ಠಾಣೆಗೆ ಕರೆದೊಯ್ತಾರಾ, ಆಸ್ಪತ್ರೆಗೆ ಕರೆದೊಯ್ತಾರಾ, ನೇರವಾಗಿ ಕೋರ್ಟ್ಗೆ ಕರೆದೊಯ್ತಾರಾ ಗೊತ್ತಿಲ್ಲ. ಈಗಂತೂ ದಾಸ ಪೊಲೀಸರ ವಶಕ್ಕೆ ಪಡೆಯಲಾಗಿದೆ ದಾಸನನ್ನ. ಸೊ ಆಲ್ಮೋಸ್ಟ್ ಅವರು ಅಂದುಕೊಂಡಂತೆ. ಯಾಕೆಂತ ಹೇಳಿದ್ರೆ, ಯಾವಾಗ ಸುಪ್ರೀಂ ಕೋರ್ಟ್ನ ತೀರ್ಪು ಆದೇಶ ಪ್ರಕಟವಾಯಿತೋ ಆ ಸಂದರ್ಭದಲ್ಲಿ ಆ ಸಂದರ್ಭದಿಂದಲೂ ಪೊಲೀಸರು ಕಾಯ್ತಾ ಇದ್ರು, ನಿಗಾ ಇಟ್ಟಿದ್ರು ಅವರ ಮನೆಯ ಸುತ್ತಮುತ್ತಲೂ ಕೂಡ. ಸರ್ಟಿಫೈಡ್ ಕಾಪಿ ಬಂದ ನಂತರದಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ದರ್ಶನ್ ಕೊನೆಗೂ ಕೂಡ ಅರೆಸ್ಟ್ ಆಗಿದ್ದಾರೆ. ಅಲ್ಲಿಗೆ ಚಿತ್ರದುರ್ಗದ ಇಬ್ಬರು ಆರೋಪಿಗಳನ್ನು ಹೊರತುಪಡಿಸಿ, ಇನ್ನು ಅದಕ್ಕೆ ಮಾಹಿತಿ ಬರಬೇಕಾಗಿದೆ, ಚಿತ್ರದುರ್ಗದ ಇಬ್ಬರು ಆರೋಪಿಗಳನ್ನು ಹೊರತುಪಡಿಸಿ ಅನುಕುಮಾರ್ ಮತ್ತು ಜಗದೀಶ್ ಅವರಿಬ್ಬರನ್ನ ಹೊರತುಪಡಿಸಿ ಈಗ ಐದು ಜನ ಅರೆಸ್ಟ್ ಆದಂಗೆ ಆಗಿದೆ. ಇನ್ನಿಬ್ಬರ ಕಥೆಯ ಬಗ್ಗೆ ಅಪ್ಡೇಟ್ಸ್ ಬರಬೇಕಾಗಿದೆ. ಎಷ್ಟು ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಕೊನೆಗೂ ಕೂಡ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ದರ್ಶನ್ನ ಅರೆಸ್ಟ್ ಆದ ನಂತರದಲ್ಲಿ ಈಗ ಸಂದಿಗ್ಧತೆ ಸಂದಿಗ್ಧತೆ ಅಂತ ಹೇಳಿದ್ರೆ ಸಮಯದ ಅಭಾವ. ನೇರವಾಗಿ ಪೊಲೀಸ್ ಸ್ಟೇಷನ್ನ ಅಥವಾ ಕೋರ್ಟ, ಆಸ್ಪತ್ರೆನ ಏನು ಹೇಳ್ತಾ ಇದ್ದಾವೆ ಮೂಲಗಳು, ಜೊತೆಗೆ ಅವರನ್ನ ವಾಪಸ್ ಕರೆತಂದಿದ್ದು ಹೇಗೆ ಅನ್ನುವ ಕುತೂಹಲ ಹಂಗೆ ಕಾಡ್ತಾ ಇದೆ. ಅವರು ತಮಿಳುನಾಡಿನ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ರು, ಅದಕ್ಕೆಲ್ಲ ಹೋದಲ್ಲೆಲ್ಲವೂ ಕೂಡ ಅವರ ಜೀಪಿನ ವಿಡಿಯೋಗಳು ರೆಕಾರ್ಡ್ ಆಗಿತ್ತು ಸಿ ಸಿ ಟಿ ವಿಯಲ್ಲಿ. ಬಂದಿದ್ದು ಹೇಗೆ, ಪೊಲೀಸರ ಕಮ್ಯುನಿಕೇಷನ್ ಹೇಗಾಯಿತು, ಜೊತೆಗೆ ಹಿಂಬದಿ ಗೇಟ್ ಮೂಲಕ ಬರುವಂಥ ಅನಿವಾರ್ಯತೆ ದರ್ಶನ್ಗೆ ಯಾಕೆ ಸೃಷ್ಟಿಯಾಯಿತು?
ದಶರಥ್, ಈಗಾಗಲೇ ಏನು ಏಳು ಜನ ಆರೋಪಿಗಳಲ್ಲಿ ಐದು ಜನ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂತದ್ದು. ವಶಕ್ಕೆ ಪಡ್ಕೊಂಡು ಈಗಾಗಲೇ ಪ್ರೊಸೀಜರ್ ಏನಿರುತ್ತೆ ಅರೆಸ್ಟ್ ಪ್ರೊಸೀಜರ್ ಅದನ್ನ ಮಾಡ್ಕೊಳ್ತಾ ಇರುವಂತದ್ದು. ಹೊರತುಪಡಿಸಿದ್ರೆ ಇನ್ನಿಬ್ಬರು ಚಿತ್ರದುರ್ಗ ಮೂಲದ ಆರೋಪಿಗಳೇನಿದ್ದಾರೆ ಅವರು ಇನ್ನೂ ಕೂಡ ಪೊಲೀಸರ ವಶಕ್ಕೆ ಬಂದಿಲ್ಲ. ಒಟ್ಟು ಏಳು ತಂಡಗಳನ್ನ ಮಾಡಲಾಗಿತ್ತು. ನಗರ ಪೊಲೀಸ್ ಆಯುಕ್ತರು ಸ್ಪಷ್ಟಪಡಿಸಿದಂತೆ ಏಳು ತಂಡಗಳನ್ನ ಮಾಡಿ ಒಬ್ಬೊಬ್ಬ ಆರೋಪಿಗೆ ಒಂದೊಂದು ತಂಡ ಪತ್ತೆ ಮಾಡಿ ಅವ್ರನ್ನ ವಶಕ್ಕೆ ಪಡ್ಕೊಳ್ಳಿಕ್ಕೆ ಏಳು ತಂಡಗಳ ಆಕ್ಷನ್ ಇಳಿದಿದ್ರು. ಅದ್ರಲ್ಲಿ ಐದು ತಂಡಗಳಿಂದ ಈಗಾಗಲೇ ಐವರನ್ನ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹೊಸಕೆರೆಹಳ್ಳಿ ಮನೆಯಲ್ಲಿ ದರ್ಶನ್ ಕೂಡ ಏನೋ ಹೊರ ರಾಜ್ಯದಲ್ಲಿ ತಮಿಳ್ನಾಡಲ್ಲಿ ಇದ್ರು ಅನ್ನೋ ಮಾಹಿತಿಗಳಿತ್ತು. ಅಲ್ಲಿಂದ ಬನ್ನೇರಿ ಟೆಂಪಲ್ಗೆ ಹೋಗಿದ್ರು, ಮಲೆಮಹದೇಶ್ವರ ಟೆಂಪಲ್ ಕೂಡ ಹೋಗಿದ್ರು ಅನ್ನೋ ಮಾಹಿತಿಗಳಿತ್ತು. ಇದೀಗ ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ಯಾವಾಗ ಪೊಲೀಸರು ಅವ್ರನ್ನ ಸಂಪರ್ಕವನ್ನ ಮಾಡಿದ್ರು ಇಲ್ಲ ವಕೀಲರ ಮುಖಾಂತರ ಅವ್ರಿಗೆ ಮಾಹಿತಿ ಹೋಯ್ತು, ಸೊ ಯಾವಾಗ ಸುಪ್ರೀಂ ಕೋರ್ಟ್ ತಕ್ಷಣ ಬಂದು ಸರೆಂಡರ್ ಆಗ್ಬೇಕು ಅಂತೇಳಿ ಸೂಚನೆ ಕೊಡ್ತೋ ಅದರಂತೆ ಈಗಾಗಲೇ ಎಲ್ಲರೂ ಕೂಡ ಐದು ಜನ ಬಂದಿರುವಂತದ್ದು, ಐವರನ್ನ ವಶಕ್ಕೆ ಪಡ್ಕೊಂಡಿದ್ರೆ ಉಳಿದ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡ ನಂತರ ಇವ್ರನ್ನ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗುತ್ತೆ. ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದ ನಂತರ ನೇರವಾಗಿ ಅವ್ರನ್ನ ಕೋರ್ಟ್ಗೆ ಕರ್ಕೊಂಡ್ಬಂದು ಇಲ್ಲಿ ಪ್ರೊಡ್ಯೂಸ್ ಮಾಡ್ಲಾಗುತ್ತೆ. ಒಂದು ವೇಳೆ ಇವರು ಅಂದ್ರೆ ಕೋರ್ಟ್ನ ನಿಯಮ ಸಮಯ ಏನಿರುತ್ತೆ ಆ ಸಮಯ ಮುಗಿಯೋದ್ರ ಒಳಗೆ ಅಷ್ಟು ಜನ ಆರೋಪಿಗಳು ಪೊಲೀಸರ ವಶಕ್ಕೆ ಸಿಕ್ಕಿದ್ರೆ ಅವ್ರನ್ನ ವಶಕ್ಕೆ ಪಡ್ಕೊಂಡು ಮೆಡಿಕಲ್ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸಿ ಅವ್ರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಒಂದು ವೇಳೆ ಸಮಯದ ಅಭಾವ ಆದ್ರೆ, ಏನಾದ್ರೂ ತಡವಾದ್ರೆ, ಕೋರ್ಟ್ ಕಲಾಪಗಳು ಮುಗಿದ ನಂತರ ಏನಾದ್ರು ವಶಕ್ಕೆ ಬಂದ್ರೆ ನ್ಯಾಯಾಧೀಶರ ಅನುಮತಿಯನ್ನ ಪಡ್ಕೊಂಡು ಅವರ ಮನೆಗೆ ಕರ್ಕೊಂಡೋಗಿ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡುವಂತದ್ದು, ಬಳಿಕ ಅವ್ರನ್ನ ಅಲ್ಲಿಂದ ನ್ಯಾಯಾಂಗ ಬಂಧನಕ್ಕೆ ಕಳಿಸುವ ಸಾಧ್ಯತೆಗಳಿರುವಂತದ್ದು. ಆದ್ರೆ ಈಗಾಗಲೇ ಬಂದಿರುವಂತಹ ಆರೋಪಿಗಳು ಐದು ಜನ ಏನಿದ್ರೆ Pavithra gowda ಇರ್ಬೋದು, ಪ್ರದೀಶ್ ಇರ್ಬೋದು, ದರ್ಶನ್ ಇರ್ಬೋದು, ಲಕ್ಷ್ಮಣ್ ಇರ್ಬೋದು. ಈಗ ಒಟ್ಟು ಐದು ಜನ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ಈಗಾಗಲೇ ಅರೆಸ್ಟ್ ಪ್ರೊಸೀಜರ್ ಗಳನ್ನ ಮಾಡಿ ಬೇಕಾಗಿರುವಂತ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಏನು ಸಿ ಸಿ ಎಚ್ ಕೋರ್ಟ್ಗೆ ಕರ್ಕೊಂಡ್ ಬರುವಂತ ಸಾಧ್ಯತೆಗಳಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ. ಎಸ್, ನಮ್ಮ ಪ್ರತಿನಿಧಿ ಸಂತೋಷ್ ವಿವರಿಸ್ತಾ ಇದ್ರು. ನಟ ದರ್ಶನ್ ಅವರನ್ನು ಅರೆಸ್ಟ್ ಮಾಡಲಾಗಿದೆ ಅನ್ನೋದನ್ನ ಖಚಿತಪಡಿಸಿದ್ದಾರೆ. ಐದು ಜನ ಅರೆಸ್ಟ್ ಆಗಿದ್ದಾರೆ. ಚಿತ್ರದುರ್ಗದ ಇನ್ನಿಬ್ಬರು ಅನುಕುಮಾರ್ ಮತ್ತು ಜಗದೀಶ್ ಇಬ್ಬರು ಕೂಡ ಅರೆಸ್ಟ್ ಆಗಬೇಕಾಗಿದೆ, ಇನ್ನೂ ಮಾಹಿತಿ ಬರಬೇಕಾಗಿದೆ. ಈಗ ದರ್ಶನ್ ಅವರನ್ನ ಕಾಲಾವಕಾಶದ ಕೊರತೆಯ ಕಾರಣಕ್ಕಾಗಿ ಅತ್ಯಂತ ತುರ್ತಾಗಿ ಇವತ್ತೇ ಅವರನ್ನ ಜೈಲಿಗೆ ಕಳಿಸಬೇಕಾಗಿರೋದ್ರಿಂದ ಅತ್ಯಂತ ತುರ್ತು ರೀತಿಯಲ್ಲಿ ಕ್ರಮವನ್ನು ವಹಿಸಲಾಗ್ತಾ ಇದೆ.